ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ಈಗ ಸ್ವಲ್ಪ ದಿವಸ ನೋಡ್ತಾ ಇದ್ದೇವೆ, ಸಾಕಷ್ಟು ತೊಗರಿ ಹೊಲದಲ್ಲಿ, ಆಮೇಲೆ ನಾವು ಯಾವುದೇ ಒಂದು ಬೆಳೆಯದಲ್ಲೂ ನೀರ್ ನಿಂತಿದ್ದನ್ನು ನೋಡ್ತಾ ಇದ್ದೇವೆ. ಈಗ ಈಗ ನೀರ್ ನಿಂತಿದ್ದು ಪ್ರಮುಖವಾಗಿ ಆ, ಎಲ್ಲ ಒಂದು ಬೆಳೆಗೂ ಕೂಡ ಒಂದು ಹಾನಿ. ಎಸ್ಪೆಷಲಿ ತೊಗರಿ ಒಳಗೆ ಬಹಳಷ್ಟು ನೀರ್ ನಿಂತಪ್ಪ ಅಂತಂದ್ರೆ ಒಂದ್ ಎರಡ್ ದಿವ್ಸ ಮೂರ್ ದಿವ್ಸ ನೀರ್ ನಿಂತು ಅಂದ್ರೂ ಕೂಡ ಒಣಗಿ ಹೋಗ್ತಕ್ಕಂಥದನ್ನ ನೋಡ್ತಾ ಇದ್ದೇವೆ. ಅದಕ್ಕಾಗಿ ಪ್ರಮುಖವಾಗಿ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಿಂತಿದ್ದ ನೀರನ್ನೇ ನಾವು ಹೊರಗೆ ಹಾಕ್ತಕ್ಕಂತ ಒಂದ್ ಕೆಲಸ ಮಾಡ್ಬೇಕು. ಇದು ಮೊಟ್ಟ ಮೊದಲನೇದಾಗಿ ಇರ್ತಕ್ಕಂತ ಒಂದ್ ಕೆಲಸ. ಆಮೇಲೆ ನಾವು ನೀರ್ ಹೊರಗೆ ಹಾಕಿದ್ಮೇಲೆನೆ ಸ್ವಲ್ಪ ಸ್ವಲ್ಪ ಅಲ್ಲಿ ಒಣಗ್ದಂಗೆ ಏನ್ರ ಅನಿಸ್ತಿತ್ತಪ್ಪ ಅಂತೇಳಂದ್ರೆ ಟ್ರೈಕೋಡರ್ಮಾ ಅಂತೇಳಿ ಅಂತಾರೆ, ಜೈವಿಕ ಶಿಲೀಂಧ್ರ ಇರ್ತೈತಿ ಇದು. ಪ್ರತಿ ಲೀಟರ್ ನೀರಿಗೆ ಒಂದ್ ಐದರಿಂದ ಹತ್ತು ಗ್ರಾಮ್ ಹಾಕಿದ್ರು ಏನ್ ತಪ್ಪಿಲ್ಲ, ಹಾಕಿ ಆ ಗಿಡದ ಒಂದು ಬಡ್ಡಿಗೆ ಬೀಳುವಂಗೆ ನಾವು ಹಾಕೋತ ಹೋಗ್ಬೇಕು. ಇದರಿಂದನೂ ಕೂಡ ನಮ್ಗೆ ನೆಟೆ ರೋಗ ಬರೋದನ್ನು ಕಡಿಮೆ ಆಗ್ತೈತಿ. ಅದು ಇರ್ಲಿಲ್ಲಪ್ಪ ಅಂದ್ರೆ ಮೆಟಲಾಕ್ಸಿಲ್ ಎನ್ಸೆಡ್ ಅಂತ ಸಿಗ್ತದೆ ಇದಕ್ಕೆ. ಇದು ಏನಾಗ್ತೈತಿ, ಒಂದು ಸಂಯುಕ್ತ ಶಿಲೀಂಧ್ರ ನಾಶಕ ಇದು. ಇದಕ್ಕೂ ಕೂಡ ಮೂರು ಇದು ಎರಡು ಗ್ರಾಮ್ ಪ್ರತಿ ಒಂದು ಲೀಟರ್ ನೀರಿಗೆ ಹಾಕಿ ಬಡ್ಡಿಗೆ ಹಾಕೋತ ಹೋಗ್ಬೇಕು ನಾವು. ಬಡ್ಡಿಗೆ ಹಾಕೋತ ಹೋದವಪ್ಪ ಅಂತಂದ್ರೆ ಈ ನೆಟೆ ರೋಗ ಬರೋದನ್ನು ತಡೆಗಟ್ಟತೈತಿ. ಎಲ್ಲರಿಗಿಂತ ಮುಖ್ಯವಾಗಿನೇ ಏನಪ್ಪಾ ಅಂದ್ರೆ ಬಸಿಗಾಲುವೆ ಮಾಡ್ತಕ್ಕಂಥದ್ದು ಪ್ರಮುಖವಾಗಿ ಇರ್ತಕ್ಕಂಥ ಒಂದು ಅಂಶ. ಇದು ತಲೆಯಾಗ ಇಟ್ಕೋಬೇಕು ಎಲ್ಲಾರುನು. ಈಗಿನ ಒಂದು ಪರಿಸ್ಥಿತಿಯೊಳಗೆ ಇದು ಮಾಡಿದ ನಂತರ ಮುಂದೆ ಏನಾದ್ರೂ ಹಳದಿ ಅನಿಸ್ತಿತ್ತು, ಎ- ಎಲಿಗಳು ಎಲ್ಲ ಸ್ವಲ್ಪ ಬಿಸಿಲಾದ್ಮೇಲೆ ಹಳದಿ ಹಳದಿ ಅನಿಸ್ತವೆ, ಪೋಷಕಾಂಶಗಳ ಕೊರತೆಯಿಂದ ಆಗ್ತೈತಿ. ಅದಕ್ಕೆ ನಾವು ನ್ಯಾನೋ ಯೂರಿಯಾನ ಕೂಡ ನಾವು ಒಂದು ಸಿಂಪಡಣೆ ಮಾಡ್ಕೋಬಹುದು. ಅದಕ್ಕೆ ಪ್ರತಿ ಒಂದು ಎಕರೆಗೆ ಎರಡ್ ನೂರ ಐವತ್ತು ಎಂ ಎಲ್ ದಂತೆ ನಾವು ಸಿಂಪಡಣೆ ಮಾಡ್ಕೊಂಡಂದ್ರೆ ಹಳದಿ ಆಗಿದೆ ಅಂದ್ರೆ ಮತ್ತೆ ಹಸಿರು ಆಗ್ತಕ್ಕಂತ ಒಂದು ಸಾಧ್ಯತೆ ಇರ್ತಾವ. ಈ ಅಂಶಗಳು ರೈತ ಬಾಂಧವರು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿ ಅನಿಸ್ತದೆ.